ಇನ್ನು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಯಾವುದೇ ಕ್ಷಣದಲ್ಲಿ ಬೇಕಾದರೂ FIR ದಾಖಲಾಗುವಂತಹ ಸಾಧ್ಯತೆಗಳಿವೆ. ಸೊ ಇದೇ ಟೆನ್ಷನ್ ನಲ್ಲಿರುವಂತಹ ಸಿದ್ದರಾಮಯ್ಯ ಈಗ ಸದ್ಯಕ್ಕೆ ಕೆಲವೊಂದಷ್ಟು ಕಾರ್ಯಕ್ರಮಗಳನ್ನ ಕೂಡ ಇಟ್ಕೊಂಡಿದ್ದಾರೆ. ತವರು ಜಿಲ್ಲೆಗೆ ಹೋಗಿದ್ದಾರೆ. ಎಫ್ಐಆರ್ ನ ಆತಂಕದ ಮಧ್ಯೆಯೂ ಸಿಎಂ ಮೈಸೂರು ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಇವತ್ತಿನಿಂದ ಮೂರು ದಿನ ಸಿದ್ದರಾಮಯ್ಯ ಮೈಸೂರು ಪ್ರವಾಸದಲ್ಲಿರ್ತಾರೆ. ವಿಶೇಷ ವಿಮಾನದ ಮೂಲಕ ಮೈಸೂರಿಗೆ ಸಿಎಂ ಬರ್ತಾರೆ. ಇಲ್ಲಿ ಈಗ ದಸರಾ ಹಬ್ಬದ ಆಚರಣೆಯ ಒಂದು ಅಂಗವಾಗಿ ಕೆಲವೊಂದಷ್ಟು ಕಾರ್ಯಕ್ರಮಗಳಿವೆ ಮೈಸೂರಿನಲ್ಲಿ. ವಿಶ್ವ ಪ್ರಸಿದ್ಧ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯಲ್ಲೂ ಕೂಡ ಅವರು ಭಾಗಿಯಾಗ್ತಾ ಇದ್ದಾರೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮೈಸೂರು ಪ್ರಗತಿ ಪರಿಶೀಲನಾ ಸಭೆ ಕೂಡ ಇವತ್ತು ನಡೆಯುತ್ತೆ. ಸೊ ಒಟ್ಟು ಮೂರು ದಿನದ ಪ್ರವಾಸ. ಮತ್ತಷ್ಟು ಡೀಟೇಲ್ಸ್ ನಾವು ಪ್ರತಿನಿಧಿ ರಾಮ್ ನೀಡ್ತಾರೆ. ರಾಮ್, ಟೆನ್ಷನ್ ನಡುವೆನೂ ಮತ್ತೆ ಮೈಸೂರಿಗೆ ಬಂದಿರುವಂತಹ ಸಿಎಂ ಸಿದ್ದರಾಮಯ್ಯ, ಏನೆಲ್ಲ ಕಾರ್ಯಕ್ರಮಗಳಿವೆ ಸಿಎಂ ಇವಾಗ?
ಸಿಎಂ ಸಿದ್ದರಾಮಯ್ಯ ವಿರುದ್ಧ ಯಾವುದೇ ಕ್ಷಣದಲ್ಲೂ ಸಹ ಲೋಕಾಯುಕ್ತದಲ್ಲಿ FIR ಆಗುವಂತಹ ಸಾಧ್ಯತೆ ಇದೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯ ಇವತ್ತು ತವರು ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಕೇವಲ ಒಂದು ದಿನ ಮಾತ್ರವಲ್ಲ, ಮೂರು ದಿನಗಳ ಸುದೀರ್ಘವಾದಂತಹ ಪ್ರವಾಸವನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೈಗೊಂಡಿದ್ದಾರೆ. ಇವತ್ತು, ನಾಳೆ, ನಾಳಿದ್ದು ಮೂರು ದಿನಗಳು ಸಹ ಅವರು ಮೈಸೂರಿನಲ್ಲೇ ಇರ್ತಾರೆ. ಅದೇ ಮೈಸೂರಿನ ಲೋಕಾಯುಕ್ತದಲ್ಲಿ ಅವರ ವಿರುದ್ಧ ಇವತ್ತು ಸಿದ್ದರಾಮಯ್ಯ ಅವರು ಮೈಸೂರಿನಲ್ಲಿರುವಾಗಲೇ FIR ಆಗುವಂತಹ ಸಾಧ್ಯತೆ ಇದೆ. ಬೆಳಗ್ಗೆ ಹತ್ತು ಇಪ್ಪತ್ತೈದಕ್ಕೆ ವಿಶೇಷ ವಿಮಾನದಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಆಗಮಿಸ್ತಾರೆ. ಹತ್ತು ನಲವತ್ತೈದರ ಸುಮಾರಿಗೆ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಮೈಸೂರು ಅರಮನೆಯಲ್ಲಿ ನಡೀತಾ ಇದೆ, ಅಲ್ಲಿ ಭಾಗಿಯಾಗ್ತಾರೆ. ಅದಾದ ನಂತರ ಹನ್ನೊಂದು ಮೂವತ್ತಕ್ಕೆ ಮೈಸೂರು ಜಿಲ್ಲಾ ಪಂಚಾಯತ್ಗೆ ತೆರಳುತ್ತಾರೆ. ಅಲ್ಲಿ ಸುದೀರ್ಘವಾದಂತಹ ಜಿಲ್ಲೆಯ ಪ್ರಗತಿಯ ಅಭಿವೃದ್ಧಿ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸ್ತಾರೆ. ಸಂಜೆವರೆಗೂ ಸಹ ಅವರು ಅದೇ ಸಭೆಯಲ್ಲಿ ಇರ್ತಾರೆ. ಇವತ್ತು ರಾತ್ರಿ ಮೈಸೂರಿನಲ್ಲೇ ವಾಸ್ತವ್ಯವನ್ನು ಹೂಡ್ತಾ ಇದ್ದಾರೆ. ಮತ್ತೆ ನಾಳೆ ಅವರು ಏನು ನೂತನ ಹೋಟೆಲ್ನ ಕಟ್ಟಡ ಉದ್ಘಾಟನೆ ಇರ್ಬೋದು ಅಥವಾ ಗ್ಯಾರಂಟಿ ಯೋಜನೆಗಳ ಪುಸ್ತಕ ಬಿಡುಗಡೆ ಇರ್ಬೋದು, ಅದೇ ರೀತಿಯಾಗಿ ವೈದ್ಯಕೀಯ ಕಾಲೇಜಿನ ಶತಮಾನೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ನಾಳೆಯೂ ಸಹ ಮೈಸೂರಿನಲ್ಲಿ ವಾಸ್ತವ್ಯವನ್ನು ಹೂಡ್ತಾ ಇದ್ದಾರೆ. ಅದಾದ ನಂತರ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಸಹ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಒಂದು ಕಡೆ ಎಲ್ಲೋ ಸಿಎಂ ಸಿದ್ದರಾಮಯ್ಯಗೆ ಈ ಒಂದು ಲೋಕಾಯುಕ್ತದ ಎಫ್ಐಆರ್ ನ ಟೆನ್ಷನ್ ಇರೋ ನಡುವೆಯೂ ಮೈಸೂರು ಪ್ರವಾಸ ಕೈಗೊಂಡಿರೋದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ.
Okay,
Rahman.
yes, thank you Ram.